Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿ. ಏನಪ್ಪ ಕೈಲಿ ಎತ್ಕೋತೀನಿ ಬನ್ನಿ. ಹಾಯ್ ಮಾಡಿ. ಹ್ಮ್ ನೀನು ಮಾಡಪ್ಪ, ಹಾಯ್ ಮಾಡು. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಬ್ಲೌಸ್ ಸ್ಟಿಚ್ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೆ. ನೆಕ್ಸ್ಟ್ ವೀಕ್ ಮತ್ತು ಅದ್ರ ನೆಕ್ಸ್ಟ್ ವೀಕು ತುಂಬ ಫಂಕ್ಷನ್ಸ್ ಇತ್ತು. ಸೊ ಸ್ಯಾರಿ ಯಾವುದಾದ್ರೂ ಚೆನ್ನಾಗಿರೋ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ. ಬಟ್ ನೋಡಿದ್ರೆ ಇಷ್ಟೊಂದು ಸ್ಯಾರೀಸ್ಗಳಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅದು ಸ್ಟಿಚ್ ಮಾಡಿಸ್ದೇ ಇರೋದು. ಕೆಲವೊಂದು ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ದೆ, ಕೆಲವೊಂದನ್ನು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ದೆ. ಇಷ್ಟೊಂದು ಸ್ಯಾರೀಸ್ ಇದೆ. ಸೊ ಅದಕ್ಕೆ ಒಂದು ವಿಡಿಯೋ ಮಾಡೋಣ, ನೋಡೋಣ ಯಾವುದು ಚೆನ್ನಾಗಿದೆ ಅಂತ ಅನಿಸುತ್ತೆ ಕಮೆಂಟ್ ಮಾಡಿ. ನಿಮ್ಮ ನಿಮ್ಮ ಜೊತೆ ಇವಾಗ ಸ್ಯಾರೀಸ್ ಎಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಸ್ಟಿಚ್ ಮಾಡಕ್ಕೆ ಕೊಡೋಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದೊಂದೇ ಸ್ಯಾರಿನ ತೋರಿಸ್ತೀನಿ, ಯಾವುದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಫಸ್ಟು ನಾನು ಇದನ್ನ ಪರ್ಚೇಸ್ ಮಾಡಿದ್ದು Dhanush silk and sarees Instagram ಪೇಜಲ್ಲಿದೆ. So ಈ ಪೇಜ್ ಕಡೆಯಿಂದ ನನಗೆ ಒಂದು ಗಿಫ್ಟೆಡ್ ಸ್ಯಾರಿ ಕೂಡ ಬಂದಿತ್ತು, ಅದನ್ನು ತೋರಿಸ್ತೀನಿ, ಓಕೆನಾ? ಸೊ ಧನುಷ್ ಸಿಲ್ಕ್ ಆ್ಯಂಡ್ ಸ್ಯಾರೀಸಲ್ಲಿ ನಾನು ಇದೊಂದು ರೆಡ್ ಕಲರ್ ಸ್ಯಾರಿನ ಬುಕ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಸ್ಮಾಲ್ ಬಾರ್ಡರ್ ಬರುತ್ತೆ, ಇದು ಕೆಳಗಡೆ ಬಿಗ್ ಬಾರ್ಡರ್. ಸ್ಯಾರಿ ಮೆಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ತೋರಿಸ್ತೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಈ ಥರ ಇದೆ. ಇದು ಒಂದು ಸ್ಯಾರಿ. ಇದು ಕೂಡ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿ ಆನ್ಲೈನಲ್ಲೇ ಬುಕ್ ಮಾಡಿ ತರಿಸ್ಕೊಂಡಿದ್ದು. ಇದ್ರದ್ದು ಪ್ರೈಸ್ ಬಂದು I think thousand ಅಂತ ಅನ್ಸುತ್ತೆ, plus shipping charge fifty rupees. So thousand fifty rupees. So ಹೇಗಿದೆ? ನೆಕ್ಸ್ಟ್ ಒಂದು ನಿಮಿಷ, ನಾನು ಇದೇ ಪೇಜಿಂದ ಒಂದು ಗಿಫ್ಟ್ ಆಗಿ ಒಂದು ಸ್ಯಾರಿ ಬಂದಿತ್ತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ಕೂಡ ಧನುಷ್ ಸಿಲ್ಕ್ ಆ್ಯಂಡ್ ಸ್ಯಾರೀಸು. ನೀವು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬೇಕಾದ್ರೆ ಚೆಕ್ಔಟ್ ಮಾಡಿ. ಇದರಿಂದ ನನಗೆ ಒಂದು ಗಿಫ್ಟ್ ಸ್ಯಾರಿ ಬಂದಿತ್ತು. ಹೈಯೆಸ್ಟ್ ಲೈಕ್ ಯಾವುದು ಕಮೆಂಟ್ಸ್ ಬಂದಿದೆ ಅಂತ. ಸೊ ನನ್ನ ಕಮೆಂಟ್ಗೆ ಹೈಯೆಸ್ಟ್ ಲೈಕ್ ಬಂದಿರೋದ್ರಿಂದ ನನಗೆ ಈ ಸ್ಯಾರಿ ಗಿಫ್ಟ್ ಆಗಿ ಬಂದಿತ್ತು. ತುಂಬಾನೇ ಚೆನ್ನಾಗಿದೆ.
ಸೊ ಇದು ಇದ್ರ ಪ್ರೈಸ್ ಮೇ ಬಿ ಒಂದು ತ್ರೀ ತೌಸಂಡ್ ಸಮಥಿಂಗ್ ಅಥವಾ ಟೂ ತೌಸಂಡ್ ಸಮಥಿಂಗ್ ಇರ್ಬೋದು, ನನಗೆ ಗೊತ್ತಿಲ್ಲ. ಇಲ್ಲಿ ಮೇಲ್ಗಡೆ ಈ ಥರ ಬಾರ್ಡರ್ ಬರುತ್ತೆ. ಸೊ ಕೆಳಗಡೆ ಈ ಥರ ಬಾರ್ಡರ್ ಇರುತ್ತೆ. ತುಂಬ ರಿಚ್ ಆಗಿದೆ ಸ್ಯಾರಿ. ನಾನು ನನಗೆ ಗಿಫ್ಟ್ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ನೋಡಿ, ಸೊ ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಈ ಸ್ಯಾರಿ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ನನಗೆ ಕನ್ಫ್ಯೂಷನ್, ಇವಾಗ ಹಬ್ಬ ಮತ್ತು ಒಂದು ಫಂಕ್ಷನ್ ಇದೆ, ಯಾವ saree stitch ಮಾಡಿಸ್ಲಿ ಅಂತ. ಸೊ ನೀವು ಕಮೆಂಟ್ ಮಾಡಿ ಯಾವ ಸೀರೆ ಚೆನ್ನಾಗಿದೆ, ಇವಾಗ ನಾನು ಯಾವ saree stitch ಮಾಡಿಸ್ಕೊಳ್ಳಿ ಅಂತ. ಇದೆರಡು ಸ್ಯಾರಿ ಬಂದು ನಾನು ಆಲ್ರೆಡಿ ಹೇಳಿದಾಗೆ ಧನುಷ್ ಸಿಲ್ಕ್ ಸ್ಯಾರೀಸ್ ಏನಿದೆ, ಸೊ ಆ ಪೇಜಿಂದ ತರಿಸ್ಕೊಂಡಿದ್ದು. ನೆಕ್ಸ್ಟು ಇದು ಯುಗಾದಿ ಹಬ್ಬಕ್ಕೆ ನನ್ನ ತಮ್ಮ ಕೊಡಿಸಿದ್ದು. ಇದನ್ನು ಕೂಡ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಒಂದು ನಚಿಕೇತ್ ಅಂತ ಇದೆ ನೋಡಿ, ಮೈಸೂರಲ್ಲಿ ಶಾಪು. ಅದ್ರದ್ದು ಇದ್ರದ್ದು ಕವರ್ ಮಿಸ್ ಆಗಿದೆ, ಇದು ಯುವರಾಜ್ ಸಿಲ್ಕ್ದು. ಸೊ ಅದ್ರದ್ದು ಕವರ್ ಮಿಸ್ ಆಗಿದೆ. ನೀವು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬೇಕಿದ್ರೆ ಚೆಕ್ಔಟ್ ಮಾಡಿ, ನಿಮಗೆ ಸಿಗುತ್ತೆ. ಅಲ್ಲಿ ಆಫರ್ ಇತ್ತು ತೌಸಂಡ್ ಫೈವ್ ಹಂಡ್ರೆಡ್ಗೆ ಟೂ ಸ್ಯಾರೀಸ್ ಅಂತ. ಸೊ ಹಾಗಾಗಿ ನಾನು ಟೂ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೆ. ಆ ಟೂ ಸ್ಯಾರೀಸ್ ಯಾವ್ದ್ಯಾವ್ದು ಅಂತ ತೋರಿಸ್ಬಿಡ್ತೀನಿ, ಓಕೆನಾ? ಸೊ ಇದು ಒಂದು ಪಿಂಕ್ ಮತ್ತೆ ರಾಮ ಗ್ರೀನ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಇನ್ನೊಂದು ಸ್ಯಾರಿ ಬಂದು ಬ್ಲ್ಯಾಕ್. ಸೊ ಇದು ನನಗೆ ಇಷ್ಟ ಆಯಿತು. ನನ್ನ ಹತ್ರ ಬ್ಲ್ಯಾಕ್ ಯಾವುದು ಸ್ಯಾರಿ ಇರಲಿಲ್ಲ ಅನ್ಕೊಂತೀನಿ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನು ತಗೊಂಡೆ. ಇದ್ರದ್ದು ಪ್ರೈಸ್ ಹೇಳಿದ್ನಲ್ಲ, ಎರಡರಿಂದ thousand five hundred, it means seven fifty seven fifty ಬೀಳುತ್ತೆ. ಆಫರಲ್ಲಿ ನಾನು ಇದನ್ನು ಬೈ ಮಾಡಿದ್ದು. ಬ್ಲ್ಯಾಕ್ ಕೂಡ ತುಂಬಾ ಎಲಿಗೆಂಟಾಗಿ ಕಾಣುತ್ತೆ, ಒಂಥರ ಅಫಿಷಿಯಲ್ ಥರ ಕಾಣುತ್ತಲ್ವಾ? ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ನಾನು ಈಗ ಸದ್ಯಕ್ಕೆ ಯಾವ ಬ್ಲೌಸ್ನ ಸ್ಟಿಚ್ ಮಾಡಿ ಮಾಡಿಸ್ಕೊಳ್ಳಿ ಟೂ ಸ್ಯಾರೀಸ್ ಅಂತ ಕಮೆಂಟ್ ಮಾಡಿ. ಈ ಥರ ಇದೆ, ಎರಡು ಕಡೆ ಸೇಮ್ ಬಾರ್ಡರ್ ಇದೆ, ಗೋಲ್ಡ್ ಜರಿ ಬಂದಿದೆ. ಇದು ನಚಿಕೇತ ಪೇಜಿಂದ ತರಿಸ್ಕೊಂಡಿದ್ದು, ಇನ್ಸ್ಟಾಗ್ರಾಮಲ್ಲಿ ಬೇಕಾದ್ರೆ ಒಂದ್ಸಲ ಚೆಕ್ಔಟ್ ಮಾಡಿ. ಇದು ಅಮ್ಮಂಗೊಂದು ನನಗೊಂದು ಅಂತ ತರಿಸ್ಕೊಂಡಿದ್ದೆ. ನನ್ನ ತಮ್ಮನೇ ಇದಕ್ಕೆ ಅಮೌಂಟ್ ಕೊಟ್ಟಿದ್ದ. ಅದೇ ಇಬ್ರಲ್ಲಿ ಯಾವ್ದಾದ್ರು ಇಟ್ಕೊಳ್ಳೋಣ, ಅಮ್ಮ ಯಾವ್ದಾದ್ರು ಇಟ್ಕೊಳ್ಳಿ, ನಾನು ಯಾವ್ದಾದ್ರು ಇಟ್ಕೊಳ್ಳಿ ಅಂತ. ಇಲ್ಲಿ ನೋಡಿ, ಇದು ಪಿಂಕ್, ಡಾರ್ಕ್ ಪಿಂಕ್ಗೆ ರಾಮ ಗ್ರೀನು ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಇದ್ರ ಬ್ಲೌಸ್ ಕೂಡ ಅಷ್ಟೇ. ನಾನು ಯಾವುದೋ ಸ್ಯಾರಿಲೂ ನಿಮಗೆ ಬ್ಲೌಸ್ ತೋರಿಸಿಲ್ಲ, ಯಾಕಂತಂದ್ರೆ ಅದನ್ನೆಲ್ಲ ಓಪನ್ ಮಾಡಿದ್ರೆ ಮತ್ತೆ ನನಗೆ ಮಡ್ಚಿಡೋಕ್ಕೆ ಕಷ್ಟ ಆಗುತ್ತೆ. ನಾನು ಸ್ಟಿಚ್ ಮಾಡ್ಸಾದ್ಮೇಲೆ ಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಥರ ಇದೆ ನೋಡಿ ಬ್ಲೌಸು, ತುಂಬ ರಿಚ್ ಆಗಿದೆ. ಇದಕ್ಕೇನು ವರ್ಕೇ ಮಾಡ್ಸೋದು ಬೇಡ.
ಸೊ ನೋಡೋಣ, ಅಮ್ಮಂಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಇಟ್ಕೋತಾರೆ. ಇನ್ನೊಂದು ನನಗೇನು ಬ್ಲ್ಯಾಕೇ ಇಷ್ಟ. ನೋಡೋಣ ಯಾವುದಾಗುತ್ತೆ ಅದನ್ನು stitch ಮಾಡಿಸ್ಕೊಳ್ಳೋಣ. ಸೊ ಇವಾಗ ನೆಕ್ಸ್ಟ್ ವೀಕು ಅದ್ರ ನೆಕ್ಸ್ಟ್ ವೀಕು ಫಂಕ್ಷನ್ಸ್ ಇದೆ. ಸೊ ಹಾಗಾಗಿ ಯಾವುದು saree stitch ಮಾಡಿಸ್ಕೊಳ್ಳೋದು ಅಂತ ಡೌಟ್. ಇನ್ನು ಈ ಸ್ಯಾರೀಸ್ ಬಂದು ಸುಮಂಗಲಿಲಿ ಶಾಪ್ ಮಾಡಿದ್ದು, ಮೈಸೂರು. ಇದನ್ನ ನಾವು ಶಾಪ್ ವಿಸಿಟ್ ಮಾಡಿನೇ ಪರ್ಚೇಸ್ ಮಾಡಿದ್ದು. ನನಗಂತೂ ತುಂಬಾನೇ ಇಷ್ಟ ಆಯಿತು ಈ ಸ್ಯಾರಿ. ಸುಮ್ಮನೆ ಹಿಂಗೆ ಹೋದಾಗ ಇಷ್ಟ ಆದರೆ ತಗೊತೀನಿ, ಯಾವ್ದಾದ್ರು ಫಂಕ್ಷನ್ ಅಥವಾ ಮದುವೆ ಇದ್ದಾಗ stitch ಮಾಡಿಸ್ಕೊಳ್ಬೋದು. ಅವಾಗಲೇ ಹೋಗಿ ಶಾಪ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ಇಲ್ಲಿ ಬಾರ್ಡರ್ ಎರಡೂ ಕಡೆ ಈಕ್ವಲ್ ಆಗಿ ಇದೆ, same same border, upper side ಮತ್ತು ಕೆಳಗಡೆ ಎರಡೂ ಕಡೆನೂ ಸೇಮ್ ಬಾರ್ಡರೇ. ಇದು ಗೋಲ್ಡನ್ನು ಸಿಲ್ವರ್ ಎರಡು ಮಿಕ್ಸ್ ಥರನೇ ಕಾಣುತ್ತೆ. ನಿಮಗೆ ಹೇಗೆ ಕಾಣ್ತಾ ಇದೆಯೋ ಗೊತ್ತಿಲ್ಲ ವಿಡಿಯೋದಲ್ಲಿ. ಸೊ ಈ ಥರ ಇದೆ. ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡಿಸಿ stitch ಮಾಡಿಸ್ಕೊಂಡ್ರಂತೂ ಸಕ್ಕತ್ತಾಗಿ ಕಾಣಿಸುತ್ತೆ, ರಿಸೆಪ್ಷನ್ಗೆಲ್ಲ ಸೂಪರ್ ಆಗಿರುತ್ತೆ. ಸೊ ಇದು ನೋಡಿ, ಇದ್ರ ಪ್ರೈಸ್ ಕೂಡ ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ, ನಾನು ಹಾಗೆ ಇಟ್ಟಿದ್ದೀನಿ. ಹಾಂ, two thousand four hundred and seventy rupees, ಎರಡೂವರೆ ಸಾವಿರ ಅಂತ ಅಂದ್ಕೊಳ್ಳಿ, ಒಂದು ತರ್ಟಿ ರುಪೀಸ್ ಕಡಿಮೆ. ಸೊ ಹೇಗಿದೆ ನೋಡಿ, ಇಷ್ಟು ಗ್ರ್ಯಾಂಡಾಗಿರೋದು. ಇವಾಗ ಏನು stitch ಮಾಡಿಸಲ್ಲ, ನಿಮ್ಗೆ ಫಸ್ಟ್ ತೋರಿಸಿದ್ನಲ್ಲ ಆ ಸ್ಯಾರಿಲಿ ಯಾವುದಾದ್ರೂ stitch ಮಾಡಿಸ್ತೀನಿ. ಇದು ನೋಡೋಣ, ಯಾವುದಾದ್ರೂ ಮದುವೆ ಫಂಕ್ಷನ್ ಅಥವಾ ರಿಸೆಪ್ಷನ್ ಅಥವಾ ತುಂಬ ಗ್ರ್ಯಾಂಡ್ ಫಂಕ್ಷನ್ಸ್ ಇದ್ದಾಗ stitch ಮಾಡಿಸಿದ್ರೆ ಆಗುತ್ತೆ. ಇದನ್ನು ಸುಮಂಗಲಿಲೇ ಬೈ ಮಾಡಿದ್ದು ನಾನು. ಅದನ್ನು ಬಿಟ್ಟರೆ ಸಾಫ್ಟ್ ಸಿಲ್ಕ್ ಸ್ಯಾರೀಸು, ಇದು ಅಮ್ಮಂಗೊಂದು ನಂಗೊಂದು. ಸೊ ಇದು ಲ್ಯಾವೆಂಡರ್ ವಿತ್ ರಾಮ ಗ್ರೀನು, ಇದು ರಾಮ ಗ್ರೀನ್ ವಿತ್ ಆರೆಂಜ್. ತೋರಿಸ್ತೀನಿ ಒಂದೊಂದಾಗೆ. ಇದು ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇದೆ. ಇಬ್ರು ಅಳ್ತಾ ಇದ್ದಾರೆ. ಹ್ಮ್ ಇದ್ರ ಪ್ರೈಸು ಕೂಡ ಜಾಸ್ತಿನೇ ಅಂತ ಹೇಳಿದ್ರ three thousand twenty three thousand rupees ಅಂತ ಅನ್ಕೊಳ್ಳಿ. ಇದು ಇದು ನಾನೇನು ಮೈ ಮೇಲೆ ಹಾಕಲ್ಲ, ಒಂದು ನಿಮಿಷ. ಪಾಪುಗೆ ಅನ್ನ ಇಟ್ಟಿದೆ. ಹ್ಞೂ ನೋಡಿ, ಇದು ನನ್ನ ಮೈ ಮೇಲೆ ಏನು ಹಾಕೊಳ್ಳಲ್ಲ, ಏನಾದರೂ ದೇವ್ರ ಫಂಕ್ಷನ್ಸ್ ಬೇಕಾಗುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ, ಹಬ್ಬ ಎಲ್ಲ ಬಂದಾಗ. ಸೊ ಇದು ಲ್ಯಾವೆಂಡರ್ಗೆ ಚೆನ್ನಾಗಿದೆ, ಇದು ಸಾಫ್ಟ್ ಸಿಲ್ಕ್. ಸೊ ಈ ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ. ಒಂದು ನಿಮಿಷ.
ಸಾರಿ, ಮಧ್ಯಾಹ್ನ ಅಲ್ವಾ, ಪಾಪುಗೆ ಅನ್ನ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ಇದು ರಾಮ ಗ್ರೀನ್ಗೆ ಆರೆಂಜ್ ಕಾಂಬಿನೇಷನು. ಸೊ ಇದನ್ನು ನಾನೇನು ಮೈ ಮೇಲೆ ಹಾಕಲ್ಲ, ಇದು ದೇವರಿಗೆ ಅಂತ ಯಾವುದಾದ್ರೂ ಪೂಜೆ ಇದ್ದಾಗ ಬೇಕಾಗುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ. ಇದು ಇದ್ರ ಪ್ರೈಸ್ ಬಂದು two thousand six hundred rupees. So ಇದು ಕೂಡ ಚೆನ್ನಾಗಿದೆ, ಸಾಫ್ಟ್ ಸಿಲ್ಕ್. ಇದು ಆ್ಯಕ್ಚುಲಿ ಅಮ್ಮಂದೊಂದು ನಂದೊಂದು, ಬಟ್ ಇಬ್ರಿಗೂ ಯಾವ್ದ್ಯಾವ್ದು ಅಂತ ನಾವು ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ. ಸ್ಟಿಚ್ ಮಾಡಿಸುವಾಗ ಡಿಸೈಡ್ ಮಾಡ್ಕೊತೀವಿ. ಸೊ ಇದೊಂದು ಸ್ಯಾರಿ, ಇದೊಂದು ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ, ಓಕೆನಾ? ಇನ್ನು ಅದನ್ನು ಬಿಟ್ಟರೆ ಸೊ ಈಗ ರೀಸೆಂಟಾಗಿ ನಮಗೆ ಮೈಸೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಕಾರೇನೋ ರಿಪೇರಿ ಇತ್ತು ಅಂತ ಹೋಗಿದ್ವಿ. ಆವಾಗ ಅದಕ್ಕೆ ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ರು ಅವರು. ಸೊ ನಾನು ಅಲ್ಲಿ ತನಕ ಏನು ಮಾಡಲಿ ಅಂದ್ಬಿಟ್ಟು ಜಸ್ಟ್ ಸುಮ್ಮನೆ ಶಾಪ್ ಮಾಡ್ಕೊಂಡು ಬರೋಣ ಅಂತ ಅಲ್ಲಿ ಯುವರಾಜ್ ಸಿಲ್ಕ್ ಪಕ್ಕನೇ ಇದ್ದಿದ್ದು. ಸೊ ಹಾಗಾಗಿ ಯುವರಾಜ್ ಸಿಲ್ಕ್ ಹೋಗಿದ್ದು ಬರೋಣ ಅಂತ ಜಸ್ಟ್ ಸುಮ್ಮನೆ ನೋಡೋಕ್ಕೆ ಅಂತ ಹೋದೆ. ಬಟ್ ಇಷ್ಟು ಶಾಪಿಂಗ್ ಮಾಡಿದೆ. ಇದು ಶಾಪ್ ಮಾಡಿ ಆಲೇ ಒನ್ ಆ್ಯಂಡ್ ಹಾಫ್ ಮಂತ್ ಮೇಲೆ ಆಯಿತು, ಒಂದನ್ನು ಸ್ಟಿಚ್ ಮಾಡಿಸಿಲ್ಲ, ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ ನಾನು. ಇದು ನೋಡಿದ್ದು ಟ್ರೆಂಡಿಂಗ್ ಸ್ಯಾರಿ, ಶ್ರೀಲೀಲಾ ಸ್ಯಾರಿ ಅಂತ ಏನೋ ಹೇಳ್ತಾರೆ ಅಲ್ವಾ, ಸೊ ಈಗ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇರೋದು. ಟ್ಯಾಗ್ ಕೂಡ ನಾನು ರಿಮೂವ್ ಮಾಡಿರ್ಲಿಲ್ಲ. ಸೊ ಇದೆಲ್ಲ ಆನ್ಲೈನಲ್ಲೆಲ್ಲ ತುಂಬ ಟ್ರೆಂಡಿಂಗ್ ಇತ್ತು, ಎಲ್ಲ ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ನಾನು ಇನ್ನೂ ಸ್ಟಿಚ್ಚೇ ಮಾಡಿಸಿಲ್ಲ. ಸಾರಿ, ಏನೋ ಇಬ್ರು ಅಳ್ತಾವ್ರೆ. ಒಂದೊಂದ್ಸಲ ಎಷ್ಟು ಬೇಜಾರು ಮಾಡ್ತಾರೆ ಅಂತಂದ್ರೆ ಸುಮ್ ಸುಮ್ನೆ ಅಳ್ತಾನೆ ಇರ್ತಾರೆ. ಇವಳಿಗೆ ಅವನ ಕೈಯಲ್ಲಿ ಇರೋದ್ ಬೇಕು, ಅವನ್ಗೆ ಇವಳ ಕೈಯಲ್ಲಿ ಇರೋದ್ ಬೇಕು. ಸೇಮ್ ಟು ಸೇಮ್ ಕೊಟ್ರು ಇದೇ ಪ್ರಾಬ್ಲಮ್ ನಮ್ಗೆ. ಏನೇ ಆಯ್ತು, ಹಾಯ್ ಮಾಡು. ಹಾ ಓಕೆ. ನೆಕ್ಸ್ಟು ಈ ಶ್ರೀಲೀಲಾ ಸ್ಯಾರಿ ತೋರಿಸ್ತಾ ಇದ್ದೆ ಅಲ್ವಾ, ಇದನ್ನು ಕೂಡ ಸ್ಟಿಚ್ ಮಾಡಿಸಿಲ್ಲ, ಇನ್ನ ಸ್ಟಿಚ್ ಮಾಡಿಸ್ಬೇಕು. ಇದ್ರ ಪ್ರೈಸ್ ಬಂದು ಕಡಿಮೆನೆ ಅನ್ಸುತ್ತೆ, four hundred rupees four hundred rupees. ಇದನ್ನು ನಾನು ಯುವರಾಜ್ ಸಿಲ್ಕ್ ಮೈಸೂರಲ್ಲಿ, ಆಲ್ಮೋಸ್ಟ್ ನಾನು ಮೈಸೂರಿಗೆ ಶಾಪಿಂಗ್ ಹೋಗೋದು. ಬೆಂಗಳೂರು ಅಂತಂದ್ರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಟ್ರಾಫಿಕ್ ಅಲ್ವಾ, ಅದಕ್ಕೆ ನಾನು ಆ ಸೈಡ್ ಜಾಸ್ತಿ ಹೋಗಲ್ಲ. ಹೋಗ್ತೀನಿ ಬಟ್ ತುಂಬಾ ರೇರ್ ಅಷ್ಟೆ. ಇದೊಂದಾಯ್ತಾ. ನೆಕ್ಸ್ಟ್ ಬಂದು ಈ ಸ್ಯಾರಿ, ನನ್ಗೆ ಇದ್ರ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು ನೋಡಿ.
ಇದು ಬ್ಲೂಗೆ ಈ ಕಲರ್, ಇದು ತುಪ್ಪದ ಕಲರ್ ಅಂತ ಅನ್ಸುತ್ತೆ. ಇದು ಬ್ಲೌಸ್ ಬಂದಿದೆ. ಈ ಥರ ನನ್ನ ಕಲರ್ ನನ್ನ ಹತ್ರ ಇದ್ದಿರ್ಲಿಲ್ಲ. ಸೊ ಈ ಬ್ಲೌಸು ತುಂಬ ಇಷ್ಟ ಆಯಿತು, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಬ್ಲೂಗೆ. ಇದ್ರ ಪ್ರೈಸ್ ಬಂದು ನೋಡೋಣ ಇರಿ. ಇಲ್ಲಿ ಸ್ಮಾಲ್ ಬಾರ್ಡರ್ ಬರುತ್ತೆ ಮೇಲ್ಗಡೆ, ಕೆಳಗಡೆ ಬಂದು ಬಿಗ್ ಬಾರ್ಡರ್. ನೋಡಿ, ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ. ಇದು ಎಷ್ಟಿದೆ ಪ್ರೈಸ್ ಅಂತಂದರೆ ಸೆವೆನ್ ಹಂಡ್ರೆಡ್ ಇರಪ್ಪ, ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ. ಇದು ಡಿಸ್ಕೌಂಟಲ್ಲಿ ಇತ್ತು ಸ್ಯಾರಿ, ಜಸ್ಟ್ ಫೈವ್ ಹಂಡ್ರೆಡ್ಗೆ ಸಿಕ್ತು ಈ saree with blouse. Saree with blouse ನನಗೆ ಫೈವ್ ಹಂಡ್ರೆಡ್ಗೆನೋ ಸಿಕ್ತು. ಸೊ ಇದೊಂದು ಸ್ಯಾರಿ ಇಟ್ಕೊ, ತಗೋ ತಗೊಳ ಇಲ್ಲಿ ಬ್ಯಾಗ್. ನೆಕ್ಸ್ಟ್ ಅಂತೂ ಈ ಸ್ಯಾರಿ ನನಗೆ ತುಂಬಾನೇ ಇಷ್ಟ ಆಯಿತು, ಬ್ಲ್ಯಾಕ್ ವಿತ್ ಪಿಂಕ್ ಕಾಂಬಿನೇಷನ್. ಇದು ಒಂದೇ ಪೀಸ್ ಇದ್ದಿದ್ದು, ನಿಮಗೆ ಬ್ಲೂ ತರ ಕಾಣಿಸ್ತಾ ಇರ್ಬೋದು ನೋಡಿ, ಬ್ಲ್ಯಾಕ್ ಇದು. ಅಮ್ಮೋ ಬನ್ನಿ. ಹಾ, ಇಲ್ಲಿ ಕೆಳಗಡೆ ಸ್ವಲ್ಪ ಬಿಗ್ ಬಾರ್ಡರ್, ಹ್ಮ್ ಇದು ಸ್ವಲ್ಪ ಬಾರ್ಡರ್ ಚೇಂಜಸ್ ಇದೆ. ಇದು ಮೇಲ್ಗಡೆಗೆ, ಇದು ಕೆಳಗಡೆ ಬಾರ್ಡರು. ಸೊ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ ಬ್ಲ್ಯಾಕ್ ಇವಾಗ ಫಸ್ಟ್ ತೋರಿಸಿದ್ನಲ್ಲ ಅದೊಂದು, ಮತ್ತೆ ಬಿಟ್ರೆ ಇದೊಂದು ಸ್ಯಾರಿ ಅಷ್ಟೇ ನನ್ನ ಹತ್ರ ಇರೋದು. ಸೊ ಇದು ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಸುತ್ತೆ ತುಂಬಾ. ಇದ್ರ ಪ್ರೈಸ್ ಬಂದು ಸ್ವಲ್ಪ ಜಾಸ್ತಿ ಅನ್ಕೊಂತೀನಿ, ಏನಿಲ್ಲ. ಇದ್ರ ಇದ್ರ ಪ್ರೈಸ್ ಬಂದು ಸೆವೆನ್ ಹಂಡ್ರೆಡ್ ರುಪೀಸ್. ಒಂದು ಟ್ಯಾಗ್ ಕೂಡ ರಿಮೂವ್ ಮಾಡಿಲ್ಲ ನಾನು, ಹೇಗೆ ತಂದಿದ್ದೀನಿ ಹಾಗೆ ಇಟ್ಟಿದ್ದೀನಿ ಟೂ ತ್ರೀ ಮಂತ್ಸಿಂದ. ಇದೆಲ್ಲ ಈ ಇಯರ್ ಪರ್ಚೇಸ್ ಮಾಡಿರೋದು ಜಾನ್ವರಿಯಿಂದ, ಜಾನ್ವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಇವಾಗ ಮೇ, ಫೈವ್ ಮಂತ್ಸ್. ಮೇ ಕೂಡ ಇನ್ನೂ ಇವಾಗ ಸ್ಟಾರ್ಟ್ ಆಗಿದೆ. ಜಸ್ಟ್ ಫೋರ್ ಮಂತ್ಸಲ್ಲಿ ಇಷ್ಟು ಸ್ಯಾರಿ ಕೂಡ ಶಾಪ್ ಮಾಡಿದ್ದೀನಿ, ಒಂದು ಸ್ಟಿಚ್ ಮಾಡಿಸಿಲ್ಲ. ಅದು ಬಿಟ್ಟರೆ ಇದೊಂದು ಸಾಫ್ಟ್, ತುಂಬ ಸಾಫ್ಟ್ ಇದೆ ಇದು ಸ್ಯಾರಿ. ಇಲ್ಲಿ ಕಲಂಕಾರಿ ಡಿಸೈನ್ ಬಂದಿದೆ ಎರಡು ಕಡೆ, ಡಬಲ್ ಕಲರ್ದಿದು. ಪಾಪು ಎಲ್ಲ ಇದು ಡಬಲ್ ಕಲರು. ಸೊ ನಮಗೆ ಇದು ಕಾಂಬಿನೇಷನ್ ಏನೋ ಇಷ್ಟ ಆಯಿತು ಅಂತ ತಗೊಂಡೆ. ಸೊ ಇದ್ರ ಪ್ರೈಸ್ ಬಂದು ಏಯ್ಟ್ ಟೆನ್. ಸೊ ಇದು ಒಂದೇ ಪೀಸ್ ಇದ್ದಿದ್ದು, ಇದ್ರಲ್ಲಿ ಕಲರ್ಸ್ ಇರಲಿಲ್ಲ. ಬಟ್ ಇದೇ ಚೆನ್ನಾಗಿದೆ ಅಂತ ನನಗೆ ಫಸ್ಟ್ ಇಷ್ಟ ಆಯಿತು. ಸೊ ಹಂಗಾಗಿ ಇದನ್ನೇ ತಗೊಂಡೆ. ಇದನ್ನು ಕೂಡ ನಾನು ತಗೊಂಡಿದ್ದು ಯುವರಾಜ್ ಸಿಲ್ಕಲ್ಲೇ. ಸುಮ್ಮನೆ ಅಂತ ಹೋಗಿ ಯುವರಾಜ್ ಸಿಲ್ಕಲ್ಲಿ ನಾನು ಎಷ್ಟು ಫೋರ್ ಫೈವ್ ಸ್ಯಾರಿ ಮತ್ತು ಒಂದು ಟೂ ಡ್ರೆಸ್ ಕೂಡ ಶಾಪ್ ಮಾಡಿದೆ. ಇನ್ನು ಅದನ್ನು ಬಿಟ್ಟರೆ ಒಂದೇ ಒಂದು ಇದು ನಾರ್ಮಲ್ ಸ್ಯಾರಿ. ಇದು ಹೆಸರು ಏನೋ ಹೇಳ್ತಾರಪ್ಪ, ನನಗೆ ಮರ್ತೋಗಿದೆ. ಸೊ ಇದು ಪರ್ಪಲ್ ಮತ್ತು ಗ್ರೀನ್ ಕಾಂಬಿನೇಷನು. ಇದು ನಮ್ಮ ಅಜ್ಜಿಗೆ ಅಂತ ತಗೊಂಡಿರೋದು. ಸೊ ಹೇಗಿದೆ ನೋಡಿ. ಇದಕ್ಕೆ green blouse combination, green blouse ಬರುತ್ತೆ. ಬಾರ್ಡರ್ ಈ ಥರ ಇದೆ. ಅಪ್ಪರ್ ಸೈಡ್ ಏನು ಬಾರ್ಡರ್ ಇಲ್ಲ, ಈ ಥರ ಬರುತ್ತೆ. ಇದು ನಮ್ಮ ಅಜ್ಜಿಗೆ ಅಂತ ತಗೊಂಡಿದ್ದು. ಸೊ ಇಲ್ಲೇ ಇದೆ, ಯುಗಾದಿ ಹಬ್ಬಕ್ಕೆ ಇನ್ನೂ ಕೊಟ್ಟೇ ಇಲ್ಲ. ನಾನು ಹೇಗೆ ತಂದಿಟ್ಟಿದ್ದೀನಿ ಜನ್ವರಿಯಿಂದ ಆಲ್ಮೋಸ್ಟ್ ಎಲ್ಲ ಸೀರೆನೂ ಹಾಗೆ ಇಟ್ಟಿದ್ದೀನಿ, ಇನ್ನೂ ಒಂದನ್ನು ಕೂಡ ಸ್ಟಿಚ್ ಮಾಡಿಸಿಲ್ಲ. ಸೊ ಇಷ್ಟು. ಸೊ ಟೋಟಲು ಟ್ವೆಲ್ವ್ ಸ್ಯಾರಿನ ತೋರಿಸಿದ್ದೀನಿ. ಅದರಲ್ಲಿ ಸಾಫ್ಟ್ ಸಿಲ್ಕ್ ಒಂದೆರಡು ಬಿಟ್ಟು ಮಿಕ್ಕಿದ್ರಲ್ಲಿ ಯಾವುದಾದ್ರೂ ಚೆನ್ನಾಗಿರೋದು ಒಂದೆರಡು ಸ್ಯಾರಿ ಇವಾಗ ಅರ್ಜೆಂಟಾಗಿ ಸ್ಟಿಚ್ ಕೊಡಬೇಕು. ಸೊ ಹಾಗಾಗಿ ಸ್ಟಿಚ್ಚು ಕೊಡೋಕ್ಕೆ ಅಂದ್ಬಿಟ್ಟು ಇಷ್ಟು ಸ್ಯಾರಿ ನೋಡೋಣ ಯಾವ್ದು ಚೆನ್ನಾಗಿದೆ ಅಂತ ತೆಗೆದ್ನಲ್ಲ. ಸೊ ಹಂಗೆ ಹಾಗೆ ಒಂದು ರ್ಯಾಂಡಮ್ ವೀಡಿಯೋ ಮಾಡೋಣ ಅಂತ ಮಾಡಿದೆ. ಇಷ್ಟು ಸ್ಯಾರಿಲು ನಿಮಗೆ ಯಾವುದು ಇಷ್ಟ ಆಯಿತು ಕಮೆಂಟ್ ಮಾಡಿ ತೋರಿಸ್ತೀನಿ. ಇಟ್ಕೊಳ್ಳ ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸೊ ಇಲ್ಲೇ ಇಟ್ಟಿದ್ದೀನಿ ನೋಡಿ, ತೋರಿಸ್ತೀನಿ ನಿಮಗೆ ಆಯಿತಾ. ನಾನು ಎತ್ಕೊಳ್ಳೋಕೆ ಹೋದರೆ ಬಿದ್ದೇ ಹೋಯ್ತು. ಸೊ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. So total twelve saree, one two. ನಾನು ಇದನ್ನು ರೆಡ್ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Two saree and this is four, this is Ramleela saree five, six, seven, ಒಂದು ಪಿಂಕ್ ಮತ್ತು ಕ್ರಮಾಂಕ ಏಯ್ಟ್, ಇದು ಬ್ಲ್ಯಾಕ್ ಒಂದು ನೈನ್, ಇದೊಂದು ಬ್ಲೂ ವಿತ್ ಇದೆ ಟೆನ್. ಸೊ ಇದೊಂದು ಲೆವೆನ್, ಇದು ಟ್ವೆಲ್. ಇದನ್ನೇನು ನನಗೆ ಸ್ಟಿಚ್ ಮಾಡಿಸಲ್ಲ. ಸೊ ಇಷ್ಟು ಸ್ಯಾರಿಲು ಯಾವ ಸ್ಯಾರಿನ ಸ್ಟಿಚ್ ಮಾಡಿಸ್ಲಿ ಅಂತ ಕಮೆಂಟ್ ಮಾಡಿ.
ಸೊ ಸ್ಯಾರಿನ ನೋಡಿದ್ರಲ್ಲ, ಸೊ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಾಳೆಗೆ ಬ್ಲೌಸ್ ಸ್ಟಿಚಿಗೆ ಕೊಡೋಕೆ ಹೋಗ್ತಾ ಇದ್ದೀನಿ, ನೋಡೋಣ ನೀವೆಲ್ಲ ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅಂತ. ನಾನು ಆಲ್ಮೋಸ್ಟು ರೆಡ್ ಮತ್ತು ಇದೊಂದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದೆರಡನ್ನು ಸದ್ಯಕ್ಕೆ ಸ್ಟಿಚ್ ಮಾಡಿಸೋಣ ಅಂತ. ಇದೊಂದು ಆ್ಯಂಡ್
red colour. So ಇದೆರಡನ್ನೂ stitch ಮಾಡಿಸ್ಕೊಳ್ಳೋಣ ಹಬ್ಬಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಸೊ ನೀವು ಯಾವುದನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಕಮೆಂಟ್ ಮಾಡಿ. ನಿಮಗೆ ಪರ್ಸ್ನಲ್ ಆಗಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching. So ಹೀಗೆ ಸಪೋರ್ಟ್ ಮಾಡ್ತಾ ಇರಿ.